ಆ ಚಿತ್ರಕಲಾಕೃತಿಗಳು ನನಗೆ ಆತ್ಮತೃಪ್ತಿಯನ್ನು ಕೊಡ್ತಾ ಇದ್ದಾವೆ. ಈ ಈ ವಿಶ್ವದಲ್ಲಿ ಬರುವಂತಹ ಅನೇಕ ತೊಂದರೆಗಳನ್ನು ಎದುರಿಸುವಂತಹ ಆ ಕಲಾಕೃತಿಗಳು ನಿರ್ಮಾಣ ಆಗ್ತಾ ಇದ್ದಾವೆ.
ನಮಸ್ಕಾರ ಸ್ನೇಹಿತರೆ, ರೇಷ್ಮೆ ಕಣ ರಂಗ ಕಲಾವಿದರು, ಸಾಹಿತಿಗಳ ತವರೂರಾದ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿನ ಶಿಕ್ಷಕರ ನಗರದಲ್ಲಿನ ಚಿತ್ರಚೇತನ ನಿವಾಸದ ಚಿತ್ರಕಲಾವಿದ, ಸಾಹಿತಿ, ಸಂಶೋಧಕರಾದ ಮಹಾದೇವ್ ಮಾರುತಿ ಜಗತಾಪ್ ಗುರೂಜಿ ಅವರನ್ನು ಪರಿಚಯಿಸಿಕೊಳ್ಳೋಣ ಬನ್ನಿ.
ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆಯಲ್ಲಿ ಹುಟ್ಟಿ ಶಿಕ್ಷಣವನ್ನು ವಿಜಯಪುರ, ಧಾರವಾಡದಲ್ಲಿ ಪಡೆದುಕೊಂಡು ಯೋಗ ಶಿಕ್ಷಣವನ್ನು ಪಡೆದಿದ್ದು ಈ ಗುಳೇದಗುಡ್ಡದಲ್ಲಿ ನಾನು ವೃತ್ತಿ ಜೀವನವನ್ನು ಬದುಕುವಂತಹ ಪ್ರದೇಶದಲ್ಲಿ. ಈ ಮಾಧ್ಯಮಿಕ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕ, ವೃತ್ತಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಾನೆ ಚಿತ್ರಕಲಾವಿದನಾಗಿ ಬೆಳೆಯುವಂಥ ಒಂದು ಸಂದರ್ಭ ನನಗೆ ಬಂದು ಒದಗ್ತಾ ಇದೆ. ಆ ಚಿತ್ರಕಲೆಯ ಬಾಲ್ಯಾವಸ್ಥೆಯ ಆಸಕ್ತಿಯಿಂದಾಗಿ ಅನೇಕ ಪ್ರಕೃತಿ ಚಿತ್ರಗಳನ್ನು ಬಿಡಿಸ್ತಾ ಇದ್ದೆ. ಜೊತೆಗೆ ಇಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿಯು ಉತ್ತಮ ಚಿತ್ರಕಲಾವಿದರಿಗೆ ಚಿತ್ರಕಲಾಕೃತಿಗಳ ಪ್ರದರ್ಶನವನ್ನು ಏರ್ಪಡಿಸಲು ಆರ್ಥಿಕ ಸಹಾಯ, ಆರ್ಥಿಕ ಧನ ಸಹಾಯ ಮಾಡ್ತಾ ಇತ್ತು. ಆ ಅರ್ಜಿಯನ್ನು ನಾನು ಸಲ್ಲಿಸಿದಾಗ ಅಲ್ಲಿ ಆಯ್ಕೆ ಸಮಿತಿ ನನ್ನ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನಕ್ಕಾಗಿ ಅವಕಾಶ ಕೊಡ್ತು. ಆಗ ನಾನು ಸೂಚಿಸಿರುವ ಸ್ಥಳಗಳು ವಿಜಯಪುರ, ಹುಬ್ಬಳ್ಳಿ, ಬಾಗಲಕೋಟೆ. ನಾನು ನನ್ನ ವೃತ್ತಿ ಜೀವನದ ಪಕ್ಕದಲ್ಲಿರುವಂಥ ಬಾಗಲಕೋಟೆಯಲ್ಲಿ ಪ್ರದರ್ಶನ, ಏಕವ್ಯಕ್ತಿ ಕಲಾ ಪ್ರದರ್ಶನವನ್ನು ಏರ್ಪಡಿಸಿದೆ. ಅದಕ್ಕೆ ಉತ್ತಮವಾದಂಥ ಸ್ಪಂದನೆ ಸಿಕ್ತು. ನನ್ನಿಂದ ಕಲಾಕೃತಿಗಳು ನಿರ್ಮಾಣ ಆಗಲಿಕ್ಕೆ ಪ್ರೇರಣೆ ಸಿಕ್ತು. ಅಲ್ಲಿ ಡಾಕ್ಟರ್ BK Hiremath, Somashekar ಸಾಲಿಯವರು ನನ್ನ ಬೆನ್ನು ಚಪ್ಪರಿಸಿದ್ದು ಉಂಟು. ಇಲ್ಲಿ ಆ ಚಿತ್ರಕಲಾಕೃತಿಗಳು ನನಗೆ ಆತ್ಮತೃಪ್ತಿಯನ್ನು ಕೊಡ್ತಾ ಇದ್ದಾವೆ. ಈ ಈ ವಿಶ್ವದಲ್ಲಿ ಬರುವಂತಹ ಅನೇಕ ತೊಂದರೆಗಳನ್ನು ಎದುರಿಸುವಂಥ ಆ ಕಲಾಕೃತಿಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಉದಾಹರಣೆಗಾಗಿ ಯೂನಿಯನ್ ಕಾರ್ಬೈಡ್ ಅನ್ನುವಂಥ ದುರಂತ ಭೂಪಾಲದಲ್ಲಿ ಘಟಿಸಿದಾಗ ಅದನ್ನು ಎದುರಿಸುವಂಥ ಶಕ್ತಿ ನನ್ನ ಚಾರ್ಕೋಲ್ನಲ್ಲಿ ಮೂಡಿದ್ದಾಗಿದೆ. ಅದೇ ರೀತಿ ತುರ್ತು ಪರಿಸ್ಥಿತಿ, ಈ ಕಲಾವಿದನ ಮನಸ್ಸು ರಾಜಕೀಯಕ್ಕೂ ಸ್ಪಂದಿಸ್ತಾ ಇದೆ, ಸಾಂಸ್ಕೃತಿಕಕ್ಕೂ ಸ್ಪಂದಿಸ್ತಾ ಇದೆ. ಯಾವುದೇ ಬದಲಾವಣೆಗಳನ್ನು ತನ್ನ ಕಲಾಕೃತಿಗಳಲ್ಲಿ ಒಡಮೂಡಿಸ್ತಾ ಇರ್ತಾನೆ. ಆ ರೀತಿ ಒಳಗೆ ನನ್ನ ಆಗಿನ ಚಿತ್ರಕಲಾಕೃತಿ ತುರ್ತು ಪರಿಸ್ಥಿತಿ ಜೊತೆಗೆ ಯೂನಿಯನ್ ಕಾರ್ಬೈಡ್ ವಿಷಾನಿಲ ದುರಂತ, ಈ ರೀತಿ ಒಳಗೆ ಪ್ರಕೃತಿಯಲ್ಲಿ ಕಾಣುವಂಥ ಸುಂದರ ಸೌಂದರ್ಯ ಪ್ರಜ್ಞೆಯನ್ನು ನನ್ನ ವರ್ಣದಲ್ಲಿ, ಕುಂಚದಲ್ಲಿ ಸೆರೆ ಹಿಡಿದು ನನಗೆ ತೃಪ್ತಿ ಕೊಡುವಂತೆ ಮತ್ತೊಬ್ಬರಿಗೆ ತೃಪ್ತಿ ಕೊಡಲು ಅದನ್ನು ಪ್ರದರ್ಶಿಸುವಂಥ ಕಾರ್ಯ ನಡೀತಾ ಹೋತು. ಇದೇ ರೀತಿ ನಡೆಯುವಾಗ ಅನೇಕ ಏಕವ್ಯಕ್ತಿ ಕಲಾ ಪ್ರದರ್ಶನ ಕೊಟ್ಟೆ. ಅಲ್ಲಲ್ಲಿ ಶಾಲಾ ವಜ್ರ ಮಹೋತ್ಸವ, ಶಾಲಾ ಸುವರ್ಣ ಮಹೋತ್ಸವದಲ್ಲಿ, ಅನೇಕ ಸಂಘ ಸಂಸ್ಥೆಗಳಲ್ಲಿ ನನ್ನ ಏಕವ್ಯಕ್ತಿ ಕಲಾ ಪ್ರದರ್ಶನವನ್ನು ಕೊಡ್ತಾ ಹೋದೆ. ಜೊತೆಗೆ ಆ ಕಲಾಕೃತಿಗಳು ಬರಬರುತ್ತಾ ಸಾಂಪ್ರದಾಯಿಕ ಜನಪದ ವಾದ್ಯಗಳು, ಜನಪದ ಕಲಾಕೃತಿಗಳನ್ನು ಹಿಡಿದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕೃಷಿಯನ್ನು ಕೂಡ ಅಲ್ಲಿ ಕೃಷಿ ಕಲಾಕೃತಿಗಳು ಕೂಡ ಮೋಡ ಹತ್ತಿದವು. ಅಲ್ಲಿ ಪ್ರಾಣಿ ಪ್ರೀತಿ ಇರಬಹುದು, ಆಮೇಲೆ ಕೃಷಿಯ ಉತ್ಪಾದನೆ ಇರಬಹುದು, ಇಂಥ ಕಲಾಕೃತಿಗಳು ಅಲ್ಲಿ ಜನಮೆಚ್ಚುಗೆಯನ್ನು ಪಡೀತಾ ಇದ್ದಾವೆ. ಜೊತೆ ಜೊತೆಗೆ ಇತ್ತೀಚೆಗೆ ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಏಕವ್ಯಕ್ತಿ ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಾಗ ನನ್ನ ಚಿತ್ರಕಲಾಕೃತಿಗಳು ಈ ಭೂಮಿಯ ಸೌಂದರ್ಯವನ್ನು ಹೊರತುಪಡಿಸಿ ವಿಶ್ವದ ವಿಸ್ಮಯಗಳ ಕಡೆಗೆ ನನ್ನ ಕಲಾಕೃತಿಗಳು ಹೊರಡ್ತಾ ಇದ್ದಾವೆ. ರಾತ್ರಿ ಆ ಚಂದ್ರಮನನ್ನು ನೋಡಿದಾಗ, ಆ ವಿಜ್ಞಾನಿಗಳು ಬಾಹ್ಯಾಕಾಶದ ವೈಜ್ಞಾನಿಕತೆಗೆ ಹೋದಾಗ, ಸೂರ್ಯಾಧ್ಯಯನಕ್ಕೆ ಹೋದಾಗ, ಇಂಥ ಎಲ್ಲ ಸಂದರ್ಭಗಳು ನನ್ನ ಚಿತ್ರಕಲಾಕೃತಿಗಳು ಒಡಮೂಡ್ಲಾಕ ಪ್ರಾರಂಭ ಆಗ್ತಾ ಇದ್ದಾವೆ. ಆ ಚಿತ್ರಕಲಾಕೃತಿಗಳು ನಿರ್ಮಿಸಿದ್ದಕ್ಕಾಗಿ ಅದು ಇಂದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ, ಆಂಧ್ರ ಪ್ರದೇಶದ ಅಮಲಾಪುರಂ ಅನ್ನುವಂಥ ಪ್ರದೇಶದೊಳಗೆ 38ನೆಯ ವಿಶ್ವ ಕಲಾ ವರ್ಲ್ಡ್ ಕಾಂಪಿಟೇಷನ್ ನಡೀತಾ ಇದೆ. ಅಲ್ಲಿ ಕಲಾಕೃತಿಗಳನ್ನು ಕಳಿಸಲ್ಪಟ್ಟಿತ್ತು. ಅಲ್ಲಿಯೂ ಕೂಡ ಪ್ರಶಸ್ತಿಗೆ ಆಯ್ಕೆಯಾಗಿ ಈಗ 19 ಜನವರಿ 2025ಕ್ಕೆ ಆ ಕಲಾಕೃತಿಗಳ ಪ್ರದರ್ಶನ ನಡೆಯಲಿದೆ. ಈ ರೀತಿ ಈ ಭೂಮಿಯ ಮೇಲಿನ ಸಾಂಸ್ಕೃತಿಕ ಚಟುವಟಿಕೆಗಳು, ಆಮೇಲೆ ಸೌಂದರ್ಯ ದೃಶ್ಯಗಳು ಜನರಲ್ಲಿ ಸೌಂದರ್ಯ ಪ್ರಜ್ಞೆಯನ್ನು ಮೂಡಿಸುವುದಕ್ಕಾಗಿ, ನನ್ನಲ್ಲಿಯೂ ಕೂಡ ಆ ಸೌಂದರ್ಯದ ಆನಂದವನ್ನು ಪಡೆಯುವುದಕ್ಕಾಗಿ ಅನೇಕ ಕಲಾಕೃತಿಗಳ ರಚನೆಯಾಗುವ ಸಂದರ್ಭದಲ್ಲಿಯೇ ಯೋಗದ ಕಡೆಗೆ ಸ್ವಲ್ಪ ಮನಸ್ಸು ಹೊಳ್ತಾ ಇದೆ. ಇಲ್ಲಿ ನನ್ನ ಶರೀರ ಸ್ವಲ್ಪ ಜರ್ಜರಿತವಾದಾಗ ನಾನು ಇದರ ಪರಿಹಾರಕ್ಕಾಗಿ ಏನು ಮಾಡಿಕೊಳ್ಳಬೇಕು ಅಂತ ಕೇಳಿದಾಗ ಅಲ್ಲಿ ರಾಘವೇಂದ್ರ ಸ್ವಾಮಿ ಮಲ್ಲಾಡಿಹಳ್ಳಿ ಅನ್ನುವರು ನನಗೆ ನೆನಪಾಗ್ತಾ ಇದ್ದಾರೆ. ಪೇಪರ್ನಲ್ಲಿ ಅವರ ಅಡ್ವರ್ಟೈಸನ್ನು ನೋಡ್ತೀನಿ. ಅಲ್ಲಿ ಹೋಗಿ 21 ದಿವಸ ಅವರ ಹತ್ರ ಇದ್ದುಕೊಂಡು ಪ್ರಶಿಕ್ಷಣವನ್ನು ಪಡೆದು ನನ್ನ ದೇಹ ಗಟ್ಟಿಮುಟ್ಟಾಗಿ ಮಾಡಿಕೊಂಡು ಆ ಪರಂಪರೆಯನ್ನು ಮಕ್ಕಳಲ್ಲಿ, ಆ ಸಮಾಜದಲ್ಲಿ, ಇತರೆ ವ್ಯಕ್ತಿಗಳಲ್ಲಿ ಆ ಗಟ್ಟಿತನವನ್ನು ಮೂಡಿಸುವುದಕ್ಕಾಗಿ ಯೋಗ ಪರಂಪರೆಗೆ ಹೋಗಿದ್ದೇನೆ. ಆ ಯೋಗ ಪರಂಪರೆಯ ಚಿತ್ರಕಲಾಕೃತಿಗಳು ಕೂಡ ನನ್ನ ಕಲಾಕೃತಿಯಲ್ಲಿ ಮೂಡಿವೆ. ಯೋಗ ಪರಂಪರೆಯದ್ದು ಅದು ಒಂದು ವಿಶೇಷತೆ. ನಾನು ಎಲ್ಲಿ ಸೇವೆ ಮಾಡಲಿಕ್ಕೆ ಬಂದು ಎಲ್ಲಿಯೂ ಹುಟ್ಟಿದನು, ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆಯಲ್ಲಿ ಹುಟ್ಟಿ ಶಿಕ್ಷಣವನ್ನು ವಿಜಯಪುರ, ಧಾರವಾಡದಲ್ಲಿ ಪಡೆದುಕೊಂಡು ಯೋಗ ಶಿಕ್ಷಣವನ್ನು ಪಡೆದಿದ್ದು ಈ ಗುಳೇದಗುಡ್ಡದಲ್ಲಿ ನಾನು ವೃತ್ತಿ ಜೀವನವನ್ನು ಬದುಕುವಂತಹ ಪ್ರದೇಶದಲ್ಲಿ ಇಲ್ಲಿರುವ ಪರಪ್ಪಜ್ಜ ಎನ್ನುವಂಥ ಒಬ್ಬ ಯೋಗಿ ನಮಗೆ ಯೋಗ ಶಿಕ್ಷಣ ಧಾರೆ ಎರೆದಂಥ ಮಲ್ಲಾಡಿಹಳ್ಳಿಯ ಗುರುಗಳಿಗೂ ಕೂಡ ಅವರೇ ಯೋಗ ಶಿಕ್ಷಣವನ್ನು ಕೊಟ್ಟಿದ್ದು. ಅವರಿಗೂ ಕಾರಣ ಇದೆ, ತಮ್ಮ ದೇಹದ ಜರ್ಜರಿತವನ್ನು ಗಟ್ಟಿ ಮಾಡಿಕೊಳ್ಳಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಆ ರಾಘವೇಂದ್ರ ಸ್ವಾಮಿಗಳ ತಾಯಿ ಆ ಮಗುವನ್ನು ಬಗಲಲ್ಲಿ ಇಟ್ಟುಕೊಂಡು ಉತ್ತರ ಪ್ರದೇಶಕ್ಕೆ ಹೋದಾಗ ಉತ್ತರ ಪ್ರದೇಶದ ಒಬ್ಬ ಯೋಗಿಗಳು ಇಷ್ಟು ದೂರ ಬರಬಾರ್ದಾಗಿತ್ತು, ನೀವು ದಕ್ಷಿಣದ ಕರ್ನಾಟಕದಲ್ಲಿ ಒಬ್ಬ ಪರಪ್ಪಜ್ಜ ಇದ್ದಾನೆ, ಅವರ ಹತ್ರ ಹೋಗಿ ಅಂತ ಹೇಳಿದಾಗ ಆ ವ್ಯಕ್ತಿ ಗಟ್ಟಿಯಾಗಿ ಬೆಳೆದು ನಮ್ಮನ್ನು ಗಟ್ಟಿಯಾಗಿ ಬೆಳೆಸಿದ್ದಾನೆ. ನಾವು ಕೂಡ ಇತರ ಮುಂದಿನ ಪೀಳಿಗೆಯನ್ನು, ನಮ್ಮ ಸಮಕಾಲೀನರ ವ್ಯಕ್ತಿಗಳನ್ನು ಗಟ್ಟಿಯಾಗಿ ಬೆಳೆಸುವಂಥ ಉದ್ದೇಶದಿಂದ ನಾವು ನಮ್ಮ ಚಿತ್ರಕಲಾಕೃತಿಗಳಲ್ಲಿ, ನಮ್ಮ ಚಿತ್ರಕಲಾ ಪ್ರದರ್ಶನ ಈ ಉದ್ದೇಶದಿಂದ ಪ್ರಕೃತಿಯ ಸೌಂದರ್ಯ ಸ್ಥಳಗಳನ್ನು ಹುಡುಕಿ ಸೌಂದರ್ಯವನ್ನು ಪರರಿಗೆ ಉಣಬಡಿಸುವಂತಹದ್ದು, ಇಲ್ಲಿಯ ಮಹಾನ್ ಸಂಪ್ರದಾಯಗಳನ್ನು ಕಲಾಕೃತಿಗಳ ಮುಖಾಂತರ ಮುಂದುವರಿಸಿಕೊಂಡು ಹೋಗುವಂಥ ಕಾರ್ಯ ಈ ಚಿತ್ರಕಲಾ ಪ್ರದರ್ಶನದಿಂದ ನಂದು ನಡೀತಾ ಇದೆ.
ಹೌದು. ಇಲ್ಲಿ ಭೂಮಿಯ ಮೇಲಿನ ಪ್ರತಿಯೊಂದು ವಿಸ್ಮಯಗಳು, ಮಹಾನ್ ವಿದ್ಯೆಗಳು ಅದನ್ನು ಹೆಕ್ಕಿ ತೆಗೆದು ಸಂಶೋಧನಾತ್ಮಕ ರೂಪದಲ್ಲಿ ಪ್ರಕಟಪಡಿಸುವಂಥ ಹವ್ಯಾಸ ಬೆಳೆದು ಬಿಡ್ತು. ಅದಕ್ಕೆ ಕಾರಣ ಇಲ್ಲಿರುವಂಥ ಹೊಸಮನಿಗೌಡರ ಮನೆಯ ಮೇಲ್ಮಹಡಿಯಲ್ಲಿಯೇ ಭಿತ್ತಿ ಚಿತ್ರಗಳು. ಆ ಭಿತ್ತಿ ಚಿತ್ರಗಳು ಯಾಕೆ ನಿರ್ಮಾಣ, ಅದು ಯಾರು ನಿರ್ಮಾಣ ಮಾಡಿರ್ಬೋದು, ಅದರಲ್ಲಿ ಏನಿದೆ ಅನ್ನೋದನ್ನು ಲೇಖನದ ರೂಪದಲ್ಲಿ ಸಂಶೋಧನೆ ಮಾಡಿ ಚಿತ್ರಕಲಾಕೃತಿಗಳನ್ನು ಒಂದೆಡೆ ಆದರೆ, ಇನ್ನೊಂದು ವಾಸ್ತುಶಿಲ್ಪ ಶಿಲ್ಪದೆಡೆಗೆ ಈಗ ಯೋಗದ ಶಿಲ್ಪಗಳು ಕಂಡುಬಂದು ಇದರ ಸಂಶೋಧನೆ, ಆಮೇಲೆ ಕೆರೆ ಹಳ್ಳ ಬಾವಿ ಇವುಗಳ ಬಗ್ಗೆ ಸಂಶೋಧನೆ, ಈ ರೀತಿ ಸಂಶೋಧನಾತ್ಮಕ ಲೇಖನಗಳನ್ನು ಬರೆದು ಆಗಾಗ ಪುಸ್ತಕ ಏನೋ ಮಾಸಪತ್ರಿಕೆಗಳಿಗೆ ವಾರಪತ್ರಿಕೆಗಳಿಗೆ ಕಳಿಸಿ ಪ್ರಕಟ ಮಾಡಿಸಿದ್ದು ಇದೆ. ಅದೇ ರೀತಿ ಭೂಮಿಯ ಮೇಲೆ ಯಾರೂ ಹೋಗದೇ ಇರುವಂಥ ಪ್ರದೇಶಕ್ಕೆ ಹೋಗೋದು, ಅಲ್ಲಿ ಏನು ನಡೆದಿದೆ ಅನ್ನೋದು ನೋಡೋದು, ಅದನ್ನು ಬರೆಯೋದು. ಇಲ್ಲಿ ಬಂದಾಗ ಪ್ರಾಗೈತಿಹಾಸಿಕ ಕಲೆಯ ಪ್ರಾಗೈತಿಹಾಸಿಕ ನೆಲೆಯೇ ಗುಳೇದಗುಡ್ಡ ಅನ್ನುವಂಥದ್ದು ನನಗೆ ಕಂಡು ಬಂತು. ಗುಡ್ಡದ ಮೇಲೆ ಹೋದಾಗ ಅಲ್ಲಿರುವಂಥ ಶಿಲೆಗಳು, ಅಲ್ಲಿರುವಂಥ ಕಲ್ಪಡೆಯ ಮನೆಗಳು ಇವೆಲ್ಲವನ್ನು ನೋಡಿದಾಗ ಆದಿಮಾನವ ಯಾವ ರೀತಿ ಬದುಕಿದ್ದ ಅನ್ನುವ ಸಂಶೋಧನೆಯೊಂದಿಗೆ ಅಲ್ಲಿರುವ ಶಿಲೆಗಳು, ಅಲ್ಲಿರುವ ಕಲಾಕೃತಿಗಳು ಇವೆಲ್ಲವನ್ನು ಅಧ್ಯಯನ ಮಾಡಿ ಸಂಶೋಧನಾತ್ಮಕ ಲೇಖನಗಳು ಸುಮಾರು ಒಂದು 30-40 ಸಂಶೋಧನಾತ್ಮಕ ಲೇಖನಗಳು, ಅವು ಕೂಡ ಅನೇಕ ಸ್ಮರಣ ಸಂಚಿಕೆಗಳಲ್ಲಿ, ಅಭಿನಂದನಾ ಗ್ರಂಥಗಳಲ್ಲಿ ಪ್ರಕಟವಾಗಿವೆ. ಈ ರೀತಿ ಸಾಹಿತ್ಯ ಕೃತಿ ಬೆಳೀತಾ ಬೆಳೀತಾ ಆ ಪ್ರಕಟಿತ ಲೇಖನಗಳನ್ನು ಪ್ರಾಚೀನ ಚಿತ್ತಾರಗಳು ಅನ್ನುವಂಥ ಒಂದು ಕೃತಿ ಧಾರವಾಡದ ಇತಿಹಾಸ ಸಂಶೋಧನಾ ಮಂಡಲದವರು ಪ್ರಿಂಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವೆಲ್ಲ ಬದುಕಿನ ವಿಸ್ಮಯಗಳನ್ನು, ಈಗ ಹೋಳಿ ಹುಣ್ಣಿಮೆಯಲ್ಲಿ ಹೆಣದ ಮೆರವಣಿಗೆಯನ್ನೇ ಏಕೆ ಮಾಡ್ತಾ ಇದ್ದಾರೆ, ಅದಕ್ಕೆ ನನ್ನ ವಿಮರ್ಶಾತ್ಮಕ ದೃಷ್ಟಿ ಕೊಟ್ಟು ಮಾಡಿದಂಥ ಅನೇಕ ಸಂಶೋಧನಾತ್ಮಕ ಲೇಖನಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕಳಿಸಿದೆ. ಈ ನನ್ನ ಲೇಖನಗಳನ್ನು ಒಂದು ಪುಸ್ತಕ ರೂಪದಲ್ಲಿ ತಾವು ಹೊರತರಬೇಕು ಅಂದಾಗ, ಅದರ ಜೊತೆಗೆ ಜಾನಪದ ಶಿಲ್ಪಗಳು ಅಂತ ಬರ್ತಾ ಇದ್ದಾವೆ. ಈ ಜಾನಪದ ಶಿಲ್ಪಗಳು ಹೀಗೆ ಯಾಕೆ ಒಡಮೂಡಿದವು, ಇದರಿಂದ ಏನು ಅರ್ಥ ಇರ್ಬೋದು ಅನ್ನೋದನ್ನು ನಾನು ಸ್ವಲ್ಪ ಕೂಲಂಕುಷವಾಗಿ ಯೋಚನೆ ಮಾಡಿದಾಗ, ಈಗ ಕಿಸ್ಗಾಲ್ ಗೊಂಬೆ ಅನ್ನುವಂಥದ್ದು ಸೆಗಣಿ ಮತ್ತು ದಂಟಿನಿಂದ ತಯಾರಾಗ್ತಾ ಇರುವುದು. ಆ ಗೊಂಬೆ ಏಕೆ ನಿರ್ಮಾಣ ಆಗ್ತಾ ಇದೆ? ಅದು ಇಲ್ಲಿ ಪ್ರಾಂತೀಯವಾದಂಥ ಬನಶಂಕರಿ ದೇವಿಯ ಈ ಶಕ್ತಿಪೀಠದ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಏನಕ್ಕೆ ಮಾರಾಟ ಆಗ್ತಾ ಇದೆ? ಅಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ವೀಕ್ಷಿಸಿದಾಗ ಆ ಮಕ್ಕಳು ಆ ಗೊಂಬೆಯನ್ನು ಖರೀದಿಸುವುದು, ಆ ಗೊಂಬೆಯನ್ನು ಬಗಲಲ್ಲಿ ಇಟ್ಟುಕೊಂಡು ಆನಂದಿಸುವುದು, ಈ ಪರಂಪರೆಯನ್ನು ಜಾನಪದ ಶಿಲ್ಪಗಳಲ್ಲಿ ನಮ್ಮ ಹಿರಿಯರು ಮೂಡಿಸಿಕೊಟ್ಟಿದ್ದನ್ನು ನೋಡಿದರೆ ನಮ್ಮ ಮಕ್ಕಳು ಆ ಮಗುವನ್ನು ಹೊಕ್ಕಳಲ್ಲಿ ಇಟ್ಟುಕೊಂಡು ಬೆಳೆಸಬೇಕು, ಆಮೇಲೆ ಅದಕ್ಕೆ ಪ್ರೀತಿ ಕೊಡಬೇಕು ಅನ್ನುವಂಥದ್ದು ಆ ಗೊಂಬೆಯಿಂದ ನಿರ್ಮಾಣ ಆಗ್ತದೆ. ಇಂಥ ಜಾನಪದ ಶಿಲ್ಪಗಳನ್ನು ಹುಡುಕಿ ಹುಡುಕಿ ತೆಗೆದು ಅವುಗಳನ್ನು ಕೂಡ ಲೇಖನ ರೂಪದಲ್ಲಿ ಬರೆದಾಗ ಆ ಎಲ್ಲ ಲೇಖನಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಪ್ರಕಟಣೆಗಾಗಿ ಕಳಿಸಿದಾಗ ಅಲ್ಲಿ ಆದಿಚುಂಚನಗಿರಿ ಮಠದವರು ಅಲ್ಲಿ ದತ್ತಿ ಪ್ರಕಟಣೆಗಾಗಿ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ಪ್ರಥಮ ಪ್ರಕಟಣೆ 2004ರಲ್ಲಿ ಪ್ರಕಟಣೆಯಾಗಿ 1000 ಪ್ರತಿಗಳು ಪೂರ್ತಿಯಾಗಿ ಮಾರಾಟ ಆಗಿದ್ದಕ್ಕೆ ಮಗದೊಮ್ಮೆ ಮತ್ತೊಮ್ಮೆ ಈ ಪ್ರತಿಯನ್ನು ಮರುಪ್ರತಿ ಮಾಡಬಹುದು ಅಂತ ನಾನು ಲೆಟರ್ ಕೊಟ್ಟಾಗ ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿದ್ವಾಂಸರು ಗಣನೆಗೆ ತೆಗೆದುಕೊಂಡು ಇದು ಉತ್ತಮವಾದ ಕೃತಿ ಇದೆ, ದ್ವಿತೀಯ ಮುದ್ರಣವನ್ನು ಹಾಕೋಣ ಅಂಥೇಳಿ ಎರಡನೇ ಮುದ್ರಣವನ್ನು ಕೂಡ ಹಾಕಿ ಈಗ ಪ್ರಕಟಪಡಿಸಿ ಹೊರತಂದಿದ್ದಾರೆ. ಜೊತೆಗೆ ಇನ್ನೊಂದು ಕಲಾಕೃತಿ ಈ ಗ್ರಾಮೀಣ ಭಾಗದಲ್ಲಿ, ನಮ್ಮ ಗುಳೇದಗುಡ್ಡ ಭಾಗದಲ್ಲಿ ರೇಷ್ಮೆಯ ಉತ್ಪಾದನೆ, ರೇಷ್ಮೆಯ ಕಣದ ಉತ್ಪಾದನೆ ಮುಖ್ಯ ಆಗ್ತಾ ಇದೆ. ಆ ಕಣದ ಉತ್ಪಾದನೆ ಮಾಡಿ ಕೊನೆಗೆ ಉಳಿಯುವಂಥ ರೇಷ್ಮೆ ಎಳೆಗಳಿಂದ ಸುಂದರವಾದಂಥ ಕಸೂತಿ ಹಾಕುವ ಪರಂಪರೆ ಇಲ್ಲಿ ಬೆಳೆದಿತ್ತು. ಆ ಕಸೂತಿ ಪರಂಪರೆಯನ್ನು ಕೂಡ ಹೊರತರಲು ಅಲ್ಲಲ್ಲಿ ಇರುವಂಥ ಕಸೂತಿಗಳನ್ನು ಸಂಗ್ರಹ ಮಾಡಿ ಕಸೂತಿಯ ಮೂಲ, ಈ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಕಸೂತಿ ನಡೀತಾ ಇದೆ, ಅದಕ್ಕೆ ಏನು ಅಂತಿದ್ದಾರೆ ಅನ್ನೋದನ್ನು ನನ್ನ ಆತ್ಮೀಯ ಮಿತ್ರರಾದಂಥ ಎಸ್.ಸಿ. ಪಾಟೀಲ್ ಅವರು, ಜಾನಪದ ಬಗ್ಗೆ ಅವರು ಬಹಳ ಸಂಶೋಧನಾತ್ಮಕ ಸಂಶೋಧನಾ ಡಾಕ್ಟರೇಟ್ ಕೂಡ ಪಡೆದಿದ್ದಾರೆ. ಅವರಿಂದ ಮಾಹಿತಿ ಪಡೆದುಕೊಂಡಾಗ ಒಂದು ಜನಪದ ಕಸೂತಿ ಚಿತ್ರಕಲೆ, ದೇಶಿ ಕಸೂತಿ ಚಿತ್ರಕಲೆಯಿಂದ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಿಂದ ಮೂರನೇ ಕೃತಿಯನ್ನು ಹೊರಗೆ ತರ್ತದೆ. ಈ ಮೂರು ಕೃತಿಗಳು ನನ್ನನ್ನು ಬಹಳ ಉತ್ತಮವಾಗಿ ಬೆಳೆಸಿವೆ. ಇನ್ನು ಕೆಲವೊಂದು ಕಲಾ ಪ್ರದರ್ಶನಗಳ ವಿಮರ್ಶೆಗಳನ್ನು ಬರಿತಾ ಇದ್ದೆ. ಆ ವಿಮರ್ಶಾ ಲೇಖನಗಳನ್ನು ಈಗ ಲಲಿತಕಲಾ ಅಕಾಡೆಮಿಗೆ ಅದು ದೃಶ್ಯಶ್ರವ ಎನ್ನುವಂಥ ಪುಸ್ತಕ ಪ್ರಕಟಣೆಗಾಗಿ ಕಳಿಸಿದ್ದಾಗಿದೆ. ಇದು ಒಂದೆಡೆ ನನ್ನ ವೃತ್ತಿ ಬದುಕಿಗೆ, ಚಿತ್ರಕಲಾ ಕೃತಿಗೆ ಸಂಬಂಧಪಟ್ಟಂಥ ಕೃತಿಗಳಾದರೆ, ಇನ್ನು ಸಾಹಿತ್ಯಿಕವಾಗಿ ಇಲ್ಲಿ ಬೆಳೆಯಬೇಕಾದರೆ ಇಲ್ಲಿರುವಂಥ ಸಾಹಿತ್ಯ ವಲಯ, <clears throat> ಆಗಾಗ ನಾನು ರಕ್ತರಾತ್ರಿ ನಾಟಕ ನೋಡ್ತಾ ಇದ್ದೆ. ಇನ್ನು ಜನಪದ ಪರಂಪರೆಯ ದೊಡ್ಡಾಟ ಇದು ಚಂಪು ಶೈಲಿ ಇರುವಂಥ ಒಂದು ಭವ್ಯ ದೊಡ್ಡಾಟ, ಜನಪದ ನೃತ್ಯ, ಜನಪದ ಭಾಷೆ, ಜನಪದ ರಂಗಭೂಮಿ, ಆ ರಂಗಭೂಮಿ, ಆ ಬೆಳಕು, ಆ ಮಂಟಪ, ಆ ಮಂಟಪಕ್ಕೆ ಹಚ್ಚಿದಂಥ ಈ ಕೀಟಗಳು, ಬೋರಂಗಿ, ಸುಂದರವಾಗಿ ಕಾಣುವಂಥ ಬೋರಂಗಿ ಕೀಟಗಳ ಪಕ್ಕಗಳನ್ನು ಹಚ್ಚಿರುವುದು, ಅಲ್ಲಿ ಬರುವಂಥ ಮಾತುಗಳು, ಮದ್ದಳೆ, ಅಲ್ಲಿಯ ತಾಳ, ವಾದ್ಯ, ಇದೆಲ್ಲವೂ ಬಹಳ ಹಿಡಿಸಿಬಿಡ್ತಾ ಇದೆ. ಆ ಕಾರಣಕ್ಕಾಗಿ ದೊಡ್ಡಾಟದ ಗೀಳನ್ನು, ದೊಡ್ಡಾಟದ ನೋಡುವಂಥದ್ದನ್ನು, ಅದನ್ನು ವಿಮರ್ಶೆ ಮಾಡುವಂಥದ್ದನ್ನು ಬೆಳೆಸ್ಕೊಂಡು ಹೋದೆ. ಮುಂದೆ ಸಾಮಾಜಿಕ ನಾಟಕಗಳನ್ನು ಕೂಡ ನೋಡಿದೆ. ಇಲ್ಲಿ ಕರ್ನಾಟಕದ ಶೇಕ್ಸ್ಪಿಯರ್ ಅನ್ನುವಂಥ ಕಂದಗಾಳ ಹನುಮಂತರಾಯರ ರಕ್ತರಾತ್ರಿ ನಾಟಕಗಳು, ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಲ್ಲಿರುವಂಥ ಕಾವ್ಯ ಗದ್ಯ ನೋಡ್ತಾ ನೋಡ್ತಾ ಕೇಳ್ತಾ ಕೇಳ್ತಾ ಕೆಲವೊಂದು ಕವನಗಳನ್ನು ಕೂಡ ಬರೀಲಿಕ್ಕೆ ಪ್ರಾರಂಭಿಸಿದೆ. ಇಲ್ಲಿರುವ ಆತ್ಮೀಯ ಮಿತ್ರರಾದ ಮಹಾದೇವ್ ಕಣಿಮಿ, ಕುರಾನ, ಜೊತೆಗೆ ಭೀಮನಗೌಡ ಪಾಟೀಲ್, ಇಂಥವರೆಲ್ಲರ ಒಡನಾಟದಲ್ಲಿ ಕಾವ್ಯನೂ ಬರೀಲಿಕ್ಕೆ ಪ್ರಾರಂಭಿಸಿದೆ. ಈಗ ನೋವು ನಲಿವು ಅನ್ನುವಂಥ ಒಂದು ಕೃತಿಯನ್ನು ಇನ್ನೂ ಅಪ್ರಕಟಿದೆ, ಪ್ರಕಟಣೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕಳಿಸಲ್ಪಟ್ಟಿದೆ. ಅದರಿಂದ ಇನ್ನೂ ಏನೂ ಉತ್ತರ ಬಂದಿಲ್ಲ. ಆ ಉತ್ತರ ಬಾರದೇ ಇದ್ದರೆ ಅಥವಾ ನಕಾರಾತ್ಮಕ ಬಂದರೆ ಸ್ವತಃ ಹಾಕುವಂಥ ಉದ್ದೇಶವೂ ಇದೆ. ಈ ರೀತಿ ಕಾವ್ಯ ಸಾಹಿತ್ಯದೊಳಗೆ ಮತ್ತು ಕೆಲವೊಂದು ನನ್ನ ಆತ್ಮೀಯ ಮಿತ್ರರು ಬರೆದಂಥ ಪುಸ್ತಕಗಳ ಅವಲೋಕನಕ್ಕಾಗಿ ಕಳಿಸ್ತಾ ಇದ್ದರು. ಆ ಪುಸ್ತಕ ಅವಲೋಕನವನ್ನು ಕೂಡ ನಾನು ಮಾಡಿದ್ದೇನೆ.
ಆ ಚಿತ್ರಕಲಾಕೃತಿಗಳು ನನಗೆ ಆತ್ಮತೃಪ್ತಿಯನ್ನು ಕೊಡ್ತಾ ಇದ್ದಾವೆ. ಈ ಈ ವಿಶ್ವದಲ್ಲಿ ಬರುವಂತಹ ಅನೇಕ ತೊಂದರೆಗಳನ್ನು ಎದುರಿಸುವಂತಹ ಆ ಕಲಾಕೃತಿಗಳು ನಿರ್ಮಾಣ ಆಗ್ತಾ ಇದ್ದಾವೆ.
ನಮಸ್ಕಾರ ಸ್ನೇಹಿತರೆ, ರೇಷ್ಮೆ ಕಣ ರಂಗ ಕಲಾವಿದರು, ಸಾಹಿತಿಗಳ ತವರೂರಾದ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿನ ಶಿಕ್ಷಕರ ನಗರದಲ್ಲಿನ ಚಿತ್ರಚೇತನ ನಿವಾಸದ ಚಿತ್ರಕಲಾವಿದ, ಸಾಹಿತಿ, ಸಂಶೋಧಕರಾದ ಮಹಾದೇವ್ ಮಾರುತಿ ಜಗತಾಪ್ ಗುರೂಜಿ ಅವರನ್ನು ಪರಿಚಯಿಸಿಕೊಳ್ಳೋಣ ಬನ್ನಿ.
ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆಯಲ್ಲಿ ಹುಟ್ಟಿ ಶಿಕ್ಷಣವನ್ನು ವಿಜಯಪುರ, ಧಾರವಾಡದಲ್ಲಿ ಪಡೆದುಕೊಂಡು ಯೋಗ ಶಿಕ್ಷಣವನ್ನು ಪಡೆದಿದ್ದು ಈ ಗುಳೇದಗುಡ್ಡದಲ್ಲಿ ನಾನು ವೃತ್ತಿ ಜೀವನವನ್ನು ಬದುಕುವಂತಹ ಪ್ರದೇಶದಲ್ಲಿ. ಈ ಮಾಧ್ಯಮಿಕ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕ ವೃತ್ತಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಾನೆ ಚಿತ್ರಕಲಾವಿದನಾಗಿ ಬೆಳೆಯುವಂಥ ಒಂದು ಸಂದರ್ಭ ನನಗೆ ಬಂದು ಒದಗ್ತಾ ಇದೆ. ಆ ಚಿತ್ರಕಲೆಯ ಬಾಲ್ಯಾವಸ್ಥೆಯ ಆಸಕ್ತಿಯಿಂದಾಗಿ ಅನೇಕ ಪ್ರಕೃತಿ ಚಿತ್ರಗಳನ್ನು ಬಿಡಿಸ್ತಾ ಇದ್ದೆ. ಜೊತೆಗೆ ಇಲ್ಲಿ ಕರ್ನಾಟಕ ಲಲಿತಕಲಾ ಅಕಾಡೆಮಿಯು ಉತ್ತಮ ಚಿತ್ರಕಲಾವಿದರಿಗೆ ಚಿತ್ರಕಲಾಕೃತಿಗಳ ಪ್ರದರ್ಶನವನ್ನು ಏರ್ಪಡಿಸಲು ಆರ್ಥಿಕ ಸಹಾಯ, ಆರ್ಥಿಕ ಧನ ಸಹಾಯ ಮಾಡ್ತಾ ಇತ್ತು. ಆ ಅರ್ಜಿಯನ್ನು ನಾನು ಸಲ್ಲಿಸಿದಾಗ ಅಲ್ಲಿ ಆಯ್ಕೆ ಸಮಿತಿ ನನ್ನ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನಕ್ಕಾಗಿ ಅವಕಾಶ ಕೊಡ್ತು. ಆಗ ನಾನು ಸೂಚಿಸಿರುವ ಸ್ಥಳಗಳು ವಿಜಯಪುರ, ಹುಬ್ಬಳ್ಳಿ, ಬಾಗಲಕೋಟೆ. ನಾನು ನನ್ನ ವೃತ್ತಿ ಜೀವನದ ಪಕ್ಕದಲ್ಲಿರುವಂಥ ಬಾಗಲಕೋಟೆಯಲ್ಲಿ ಪ್ರದರ್ಶನ, ಏಕವ್ಯಕ್ತಿ ಕಲಾ ಪ್ರದರ್ಶನವನ್ನು ಏರ್ಪಡಿಸಿದೆ. ಅದಕ್ಕೆ ಉತ್ತಮವಾದಂಥ ಸ್ಪಂದನೆ ಸಿಕ್ತು. ನನ್ನಿಂದ ಕಲಾಕೃತಿಗಳು ನಿರ್ಮಾಣ ಆಗಲಿಕ್ಕೆ ಪ್ರೇರಣೆ ಸಿಕ್ತು. ಅಲ್ಲಿ ಡಾಕ್ಟರ್ BK Hiremath, Somashekar ಸಾಲಿ ಅವರು ನನ್ನ ಬೆನ್ನು ಚಪ್ಪರಿಸಿದ್ದು ಉಂಟು. ಇಲ್ಲಿ ಆ ಚಿತ್ರಕಲಾಕೃತಿಗಳು ನನಗೆ ಆತ್ಮತೃಪ್ತಿಯನ್ನು ಕೊಡ್ತಾ ಇದ್ದಾವೆ. ಈ ಈ ವಿಶ್ವದಲ್ಲಿ ಬರುವಂತಹ ಅನೇಕ ತೊಂದರೆಗಳನ್ನು ಎದುರಿಸುವಂಥ ಆ ಕಲಾಕೃತಿಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಉದಾಹರಣೆಗಾಗಿ ಯೂನಿಯನ್ ಕಾರ್ಬೈಡ್ ಅನ್ನುವಂಥ ದುರಂತ ಭೂಪಾಲದಲ್ಲಿ ಘಟಿಸಿದಾಗ ಅದನ್ನು ಎದುರಿಸುವಂಥ ಶಕ್ತಿ ನನ್ನ ಚಾರ್ಕೋಲ್ನಲ್ಲಿ ಮೂಡಿದ್ದಾಗಿದೆ. ಅದೇ ರೀತಿ ತುರ್ತು ಪರಿಸ್ಥಿತಿ, ಈ ಕಲಾವಿದನ ಮನಸ್ಸು ರಾಜಕೀಯಕ್ಕೂ ಸ್ಪಂದಿಸ್ತಾ ಇದೆ, ಸಾಂಸ್ಕೃತಿಕಕ್ಕೂ ಸ್ಪಂದಿಸ್ತಾ ಇದೆ. ಯಾವುದೇ ಬದಲಾವಣೆಗಳನ್ನು ತನ್ನ ಕಲಾಕೃತಿಗಳಲ್ಲಿ ಒಡಮೂಡಿಸ್ತಾ ಇರ್ತಾನೆ. ಆ ರೀತಿ ಒಳಗೆ ನನ್ನ ಆಗಿನ ಚಿತ್ರಕಲಾಕೃತಿ ತುರ್ತು ಪರಿಸ್ಥಿತಿ ಜೊತೆಗೆ ಯೂನಿಯನ್ ಕಾರ್ಬೈಡ್ ವಿಷಾನಿಲ ದುರಂತ, ಈ ರೀತಿ ಒಳಗೆ ಪ್ರಕೃತಿಯಲ್ಲಿ ಕಾಣುವಂಥ ಸುಂದರ ಸೌಂದರ್ಯ ಪ್ರಜ್ಞೆಯನ್ನು ನನ್ನ ವರ್ಣದಲ್ಲಿ ಕುಂಚದಲ್ಲಿ ಸೆರೆ ಹಿಡಿದು ನನಗೆ ತೃಪ್ತಿ ಕೊಡುವಂತೆ ಮತ್ತೊಬ್ಬರಿಗೆ ತೃಪ್ತಿ ಕೊಡಲು ಅದನ್ನು ಪ್ರದರ್ಶಿಸುವಂಥ ಕಾರ್ಯ ನಡೀತಾ ಹೋತು. ಇದೇ ರೀತಿ ನಡೆಯುವಾಗ ಅನೇಕ ಏಕವ್ಯಕ್ತಿ ಕಲಾ ಪ್ರದರ್ಶನ ಕೊಟ್ಟೆ. ಅಲ್ಲಲ್ಲಿ ಶಾಲಾ ವಜ್ರ ಮಹೋತ್ಸವ, ಶಾಲಾ ಸುವರ್ಣ ಮಹೋತ್ಸವದಲ್ಲಿ, ಅನೇಕ ಸಂಘ ಸಂಸ್ಥೆಗಳಲ್ಲಿ ನನ್ನ ಏಕವ್ಯಕ್ತಿ ಕಲಾ ಪ್ರದರ್ಶನವನ್ನು ಕೊಡ್ತಾ ಹೋದೆ. ಜೊತೆಗೆ ಆ ಕಲಾಕೃತಿಗಳು ಬರಬರುತ್ತಾ ಸಾಂಪ್ರದಾಯಿಕ ಜನಪದ ವಾದ್ಯಗಳು, ಜನಪದ ಕಲಾಕೃತಿಗಳನ್ನು ಹಿಡಿದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕೃಷಿಯನ್ನು ಕೂಡ ಅಲ್ಲಿ ಕೃಷಿ ಕಲಾಕೃತಿಗಳು ಕೂಡ ಮೋಡ ಹತ್ತಿದವು. ಅಲ್ಲಿ ಪ್ರಾಣಿ ಪ್ರೀತಿ ಇರಬಹುದು, ಆಮೇಲೆ ಕೃಷಿಯ ಉತ್ಪಾದನೆ ಇರಬಹುದು, ಇಂಥ ಕಲಾಕೃತಿಗಳು ಅಲ್ಲಿ ಜನಮೆಚ್ಚುಗೆಯನ್ನು ಪಡೀತಾ ಇದ್ದಾವೆ. ಜೊತೆ ಜೊತೆಗೆ ಇತ್ತೀಚೆಗೆ ಕರ್ನಾಟಕದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಏಕವ್ಯಕ್ತಿ ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಾಗ ನನ್ನ ಚಿತ್ರಕಲಾಕೃತಿಗಳು ಈ ಭೂಮಿಯ ಸೌಂದರ್ಯವನ್ನು ಹೊರತುಪಡಿಸಿ ವಿಶ್ವದ ವಿಸ್ಮಯಗಳ ಕಡೆಗೆ ನನ್ನ ಕಲಾಕೃತಿಗಳು ಹೊರಡ್ತಾ ಇದ್ದಾವೆ. ರಾತ್ರಿ ಆ ಚಂದ್ರಮನನ್ನು ನೋಡಿದಾಗ, ಆ ವಿಜ್ಞಾನಿಗಳು ಬಾಹ್ಯಾಕಾಶದ ವೈಜ್ಞಾನಿಕತೆಗೆ ಹೋದಾಗ, ಸೂರ್ಯಾಧ್ಯಯನಕ್ಕೆ ಹೋದಾಗ, ಇಂಥ ಎಲ್ಲ ಸಂದರ್ಭಗಳು ನನ್ನ ಚಿತ್ರಕಲಾಕೃತಿಗಳು ಒಡಮೂಡ್ಲಾಕ ಪ್ರಾರಂಭ ಆಗ್ತಾ ಇದ್ದಾವೆ. ಆ ಚಿತ್ರಕಲಾಕೃತಿಗಳು ನಿರ್ಮಿಸಿದ್ದಕ್ಕಾಗಿ ಅದು ಇಂದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ, ಆಂಧ್ರ ಪ್ರದೇಶದ ಅಮಲಾಪುರಂ ಅನ್ನುವಂಥ ಪ್ರದೇಶದೊಳಗೆ 38ನೆಯ ವಿಶ್ವ ಕಲಾ ವರ್ಲ್ಡ್ ಕಾಂಪಿಟೇಷನ್ ನಡೀತಾ ಇದೆ. ಅಲ್ಲಿ ಕಲಾಕೃತಿಗಳನ್ನು ಕಳಿಸಲ್ಪಟ್ಟಿತ್ತು. ಅಲ್ಲಿಯೂ ಕೂಡ ಪ್ರಶಸ್ತಿಗೆ ಆಯ್ಕೆಯಾಗಿ ಈಗ 19 ಜನವರಿ 2025ಕ್ಕೆ ಆ ಕಲಾಕೃತಿಗಳ ಪ್ರದರ್ಶನ ನಡೆಯಲಿದೆ. ಈ ರೀತಿ ಈ ಭೂಮಿಯ ಮೇಲಿನ ಸಾಂಸ್ಕೃತಿಕ ಚಟುವಟಿಕೆಗಳು, ಆಮೇಲೆ ಸೌಂದರ್ಯ ದೃಶ್ಯಗಳು ಜನರಲ್ಲಿ ಸೌಂದರ್ಯ ಪ್ರಜ್ಞೆಯನ್ನು ಮೂಡಿಸುವುದಕ್ಕಾಗಿ, ನನ್ನಲ್ಲಿಯೂ ಕೂಡ ಆ ಸೌಂದರ್ಯದ ಆನಂದವನ್ನು ಪಡೆಯುವುದಕ್ಕಾಗಿ ಅನೇಕ ಕಲಾಕೃತಿಗಳು ರಚನೆಯಾಗುವ ಸಂದರ್ಭದಲ್ಲಿಯೇ ಯೋಗದ ಕಡೆಗೆ ಸ್ವಲ್ಪ ಮನಸ್ಸು ಹೊಳ್ತಾ ಇದೆ. ಇಲ್ಲಿ ನನ್ನ ಶರೀರ ಸ್ವಲ್ಪ ಜರ್ಜರಿತವಾದಾಗ ನಾನು ಇದರ ಪರಿಹಾರಕ್ಕಾಗಿ ಏನು ಮಾಡಿಕೊಳ್ಳಬೇಕು ಅಂತ ಕೇಳಿದಾಗ ಅಲ್ಲಿ ರಾಘವೇಂದ್ರ ಸ್ವಾಮಿ ಮಲ್ಲಾಡಿಹಳ್ಳಿ ಅನ್ನುವರು ನನಗೆ ನೆನಪಾಗ್ತಾ ಇದ್ದಾರೆ. ಪೇಪರ್ನಲ್ಲಿ ಅವರ ಅಡ್ವರ್ಟೈಸನ್ನು ನೋಡ್ತೀನಿ. ಅಲ್ಲಿ ಹೋಗಿ 21 ದಿವಸ ಅವರ ಹತ್ರ ಇದ್ದುಕೊಂಡು ಪ್ರಶಿಕ್ಷಣವನ್ನು ಪಡೆದು ನನ್ನ ದೇಹ ಗಟ್ಟಿಮುಟ್ಟಾಗಿ ಮಾಡಿಕೊಂಡು ಆ ಪರಂಪರೆಯನ್ನು ಮಕ್ಕಳಲ್ಲಿ, ಸಮಾಜದಲ್ಲಿ, ಇತರೆ ವ್ಯಕ್ತಿಗಳಲ್ಲಿ ಆ ಗಟ್ಟಿತನವನ್ನು ಮೂಡಿಸುವುದಕ್ಕಾಗಿ ಯೋಗ ಪರಂಪರೆಗೆ ಹೋಗಿದ್ದೇನೆ. ಆ ಯೋಗ ಪರಂಪರೆಯ ಚಿತ್ರಕಲಾಕೃತಿಗಳು ಕೂಡ ನನ್ನ ಕಲಾಕೃತಿಯಲ್ಲಿ ಮೂಡಿವೆ. ಯೋಗ ಪರಂಪರೆಯದ್ದು ಅದು ಒಂದು ವಿಶೇಷತೆ. ನಾನು ಎಲ್ಲಿ ಸೇವೆ ಮಾಡಲಿಕ್ಕೆ ಬಂದು ಎಲ್ಲಿಯೋ ಹುಟ್ಟಿದನು, ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆಯಲ್ಲಿ ಹುಟ್ಟಿ ಶಿಕ್ಷಣವನ್ನು ವಿಜಯಪುರ, ಧಾರವಾಡದಲ್ಲಿ ಪಡೆದುಕೊಂಡು ಯೋಗ ಶಿಕ್ಷಣವನ್ನು ಪಡೆದಿದ್ದು ಈ ಗುಳೇದಗುಡ್ಡದಲ್ಲಿ ನಾನು ವೃತ್ತಿ ಜೀವನವನ್ನು ಬದುಕುವಂತಹ ಪ್ರದೇಶದಲ್ಲಿ ಇಲ್ಲಿರುವ ಪರಪಜ್ಜ ಎನ್ನುವಂಥ ಒಬ್ಬ ಯೋಗಿ ನಮಗೆ ಯೋಗ ಶಿಕ್ಷಣ ಧಾರೆ ಎರೆದಂಥ ಮಲ್ಲಾಡಿಹಳ್ಳಿಯ ಗುರುಗಳಿಗೂ ಕೂಡ ಅವರೇ ಯೋಗ ಶಿಕ್ಷಣವನ್ನು ಕೊಟ್ಟಿದ್ದು. ಅವರಿಗೂ ಕಾರಣ ಇದೆ, ತಮ್ಮ ದೇಹದ ಜರ್ಜರಿತವನ್ನು ಗಟ್ಟಿ ಮಾಡಿಕೊಳ್ಳಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಆ ರಾಘವೇಂದ್ರ ಸ್ವಾಮಿಗಳ ತಾಯಿ ಆ ಮಗುವನ್ನು ಬಗಲಲ್ಲಿ ಇಟ್ಟುಕೊಂಡು ಉತ್ತರ ಪ್ರದೇಶಕ್ಕೆ ಹೋದಾಗ ಉತ್ತರ ಪ್ರದೇಶದ ಒಬ್ಬ ಯೋಗಿಗಳು ಇಷ್ಟು ದೂರ ಬರಬಾರ್ದಾಗಿತ್ತು, ನೀವು ದಕ್ಷಿಣದ ಕರ್ನಾಟಕದಲ್ಲಿ ಒಬ್ಬ ಪರಪ್ಪಜ್ಜ ಇದ್ದಾನೆ, ಅವರ ಹತ್ರ ಹೋಗಿ ಅಂತ ಹೇಳಿದಾಗ ಆ ವ್ಯಕ್ತಿ ಗಟ್ಟಿಯಾಗಿ ಬೆಳೆದು ನಮ್ಮನ್ನು ಗಟ್ಟಿಯಾಗಿ ಬೆಳೆಸಿದ್ದಾನೆ. ನಾವು ಕೂಡ ಇತರ ಮುಂದಿನ ಪೀಳಿಗೆಯನ್ನು, ನಮ್ಮ ಸಮಕಾಲೀನರ ವ್ಯಕ್ತಿಗಳನ್ನು ಗಟ್ಟಿಯಾಗಿ ಬೆಳೆಸುವಂಥ ಉದ್ದೇಶದಿಂದ ನಾವು ನಮ್ಮ ಚಿತ್ರಕಲಾಕೃತಿಗಳಲ್ಲಿ, ನಮ್ಮ ಚಿತ್ರಕಲಾ ಪ್ರದರ್ಶನ ಈ ಉದ್ದೇಶದಿಂದ ಪ್ರಕೃತಿಯ ಸೌಂದರ್ಯ ಸ್ಥಳಗಳನ್ನು ಹುಡುಕಿ ಸೌಂದರ್ಯವನ್ನು ಪರರಿಗೆ ಉಣಬಡಿಸುವಂತಹದ್ದು, ಇಲ್ಲಿಯ ಮಹಾನ್ ಸಂಪ್ರದಾಯಗಳನ್ನು ಕಲಾಕೃತಿಗಳ ಮುಖಾಂತರ ಮುಂದುವರಿಸಿಕೊಂಡು ಹೋಗುವಂಥ ಕಾರ್ಯ ಈ ಚಿತ್ರಕಲಾ ಪ್ರದರ್ಶನದಿಂದ ನಂದು ನಡೀತಾ ಇದೆ.
ಹೌದು. ಇಲ್ಲಿ ಭೂಮಿಯ ಮೇಲಿನ ಪ್ರತಿಯೊಂದು ವಿಸ್ಮಯಗಳು, ಮಹಾನ್ ವಿದ್ಯೆಗಳು ಅದನ್ನು ಹೆಕ್ಕಿ ತೆಗೆದು ಸಂಶೋಧನಾತ್ಮಕ ರೂಪದಲ್ಲಿ ಪ್ರಕಟಪಡಿಸುವಂಥ ಹವ್ಯಾಸ ಬೆಳೆದು ಬಿಡ್ತು. ಅದಕ್ಕೆ ಕಾರಣ ಇಲ್ಲಿರುವಂಥ ಹೊಸಮನಿಗೌಡರ ಮನೆಯ ಮೇಲ್ಮಹಡಿಯಲ್ಲಿಯ ಭಿತ್ತಿಚಿತ್ರಗಳು. ಆ ಭಿತ್ತಿಚಿತ್ರಗಳು ಯಾಕೆ ನಿರ್ಮಾಣ, ಅದು ಯಾರು ನಿರ್ಮಾಣ ಮಾಡಿರ್ಬೋದು, ಅದರಲ್ಲಿ ಏನಿದೆ ಅನ್ನೋದನ್ನು ಲೇಖನದ ರೂಪದಲ್ಲಿ ಸಂಶೋಧನೆ ಮಾಡಿ ಚಿತ್ರಕಲಾಕೃತಿಗಳನ್ನು ಒಂದೆಡೆ ಆದರೆ, ಇನ್ನೊಂದು ವಾಸ್ತುಶಿಲ್ಪ ಶಿಲ್ಪದೆಡೆಗೆ ಈಗ ಯೋಗದ ಶಿಲ್ಪಗಳು ಕಂಡುಬಂದು ಇದರ ಸಂಶೋಧನೆ, ಆಮೇಲೆ ಕೆರೆ, ಹಳ್ಳ, ಬಾವಿ ಇವುಗಳ ಬಗ್ಗೆ ಸಂಶೋಧನೆ, ಈ ರೀತಿ ಸಂಶೋಧನಾತ್ಮಕ ಲೇಖನಗಳನ್ನು ಬರೆದು ಆಗಾಗ ಪುಸ್ತಕ ಏನೋ ಮಾಸಪತ್ರಿಕೆಗಳಿಗೆ, ವಾರಪತ್ರಿಕೆಗಳಿಗೆ ಕಳಿಸಿ ಪ್ರಕಟ ಮಾಡಿಸಿದ್ದು ಇದೆ. ಅದೇ ರೀತಿ ಭೂಮಿಯ ಮೇಲೆ ಯಾರೂ ಹೋಗದೇ ಇರುವಂಥ ಪ್ರದೇಶಕ್ಕೆ ಹೋಗೋದು, ಅಲ್ಲಿ ಏನು ನಡೆದಿದೆ ಅನ್ನೋದು ನೋಡೋದು, ಅದನ್ನು ಬರೆಯೋದು. ಇಲ್ಲಿ ಬಂದಾಗ ಪ್ರಾಗೈತಿಹಾಸಿಕ ಕಲೆಯ ಪ್ರಾಗೈತಿಹಾಸಿಕ ನೆಲೆಯೇ ಗುಳೇದಗುಡ್ಡ ಅನ್ನುವಂಥದ್ದು ನನಗೆ ಕಂಡು ಬಂತು. ಗುಡ್ಡದ ಮೇಲೆ ಹೋದಾಗ ಅಲ್ಲಿರುವಂಥ ಶಿಲೆಗಳು, ಅಲ್ಲಿರುವಂಥ ಕಲ್ಪಡೆಯ ಮನೆಗಳು, ಇವೆಲ್ಲವನ್ನು ನೋಡಿದಾಗ ಆದಿಮಾನವ ಯಾವ ರೀತಿ ಬದುಕಿದ್ದ ಅನ್ನುವ ಸಂಶೋಧನೆಯೊಂದಿಗೆ ಅಲ್ಲಿರುವ ಶಿಲೆಗಳು, ಅಲ್ಲಿರುವ ಕಲಾಕೃತಿಗಳು ಇವೆಲ್ಲವನ್ನು ಅಧ್ಯಯನ ಮಾಡಿ ಸಂಶೋಧನಾತ್ಮಕ ಲೇಖನಗಳು ಸುಮಾರು ಒಂದು 30-40 ಸಂಶೋಧನಾತ್ಮಕ ಲೇಖನಗಳು, ಅವು ಕೂಡ ಅನೇಕ ಸ್ಮರಣ ಸಂಚಿಕೆಗಳಲ್ಲಿ, ಅಭಿನಂದನಾ ಗ್ರಂಥಗಳಲ್ಲಿ ಪ್ರಕಟವಾಗಿವೆ. ಈ ರೀತಿ ಸಾಹಿತ್ಯ ಕೃತಿ ಬೆಳೀತಾ ಬೆಳೀತಾ ಆ ಪ್ರಕಟಿತ ಲೇಖನಗಳನ್ನು ಪ್ರಾಚೀನ ಚಿತ್ತಾರಗಳು ಅನ್ನುವಂಥ ಒಂದು ಕೃತಿ ಧಾರವಾಡದ ಇತಿಹಾಸ ಸಂಶೋಧನಾ ಮಂಡಲದವರು ಪ್ರಿಂಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವೆಲ್ಲ ಬದುಕಿನ ವಿಸ್ಮಯಗಳನ್ನು, ಈಗ ಹೋಳಿ ಹುಣ್ಣಿಮೆಯಲ್ಲಿ ಹೆಣದ ಮೆರವಣಿಗೆಯನ್ನೇ ಏಕೆ ಮಾಡ್ತಾ ಇದ್ದಾರೆ, ಅದಕ್ಕೆ ನನ್ನ ವಿಮರ್ಶಾತ್ಮಕ ದೃಷ್ಟಿ ಕೊಟ್ಟು ಮಾಡಿದಂಥ ಅನೇಕ ಸಂಶೋಧನಾತ್ಮಕ ಲೇಖನಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕಳಿಸಿದೆ. ಈ ನನ್ನ ಲೇಖನಗಳನ್ನು ಒಂದು ಪುಸ್ತಕ ರೂಪದಲ್ಲಿ ತಾವು ಹೊರತರಬೇಕು ಅಂದಾಗ, ಅದರ ಜೊತೆಗೆ ಜಾನಪದ ಶಿಲ್ಪಗಳು ಅಂತ ಬರ್ತಾ ಇದ್ದಾವೆ. ಈ ಜಾನಪದ ಶಿಲ್ಪಗಳು ಹೀಗೆ ಯಾಕೆ ಒಡಮೂಡಿದವು, ಇದರಿಂದ ಏನು ಅರ್ಥ ಇರ್ಬೋದು ಅನ್ನೋದನ್ನು ನಾನು ಸ್ವಲ್ಪ ಕೂಲಂಕುಷವಾಗಿ ಯೋಚನೆ ಮಾಡಿದಾಗ, ಈಗ ಕಿಸ್ಗಾಲ್ ಗೊಂಬೆ ಅನ್ನುವಂಥದ್ದು ಸೆಗಣಿ ಮತ್ತು ದಂಟಿನಿಂದ ತಯಾರಾಗ್ತಾ ಇರೋದು. ಆ ಗೊಂಬೆ ಏಕೆ ನಿರ್ಮಾಣ ಆಗ್ತಾ ಇದೆ? ಅದು ಇಲ್ಲಿ ಪ್ರಾಂತೀಯವಾದಂಥ ಬನಶಂಕರಿ ದೇವಿಯ ಈ ಶಕ್ತಿಪೀಠದ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಏನಕ್ಕೆ ಮಾರಾಟ ಆಗ್ತಾ ಇದೆ? ಅಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ವೀಕ್ಷಿಸಿದಾಗ ಆ ಮಕ್ಕಳು ಆ ಗೊಂಬೆಯನ್ನು ಖರೀದಿಸುವುದು, ಆ ಗೊಂಬೆಯನ್ನು ಬಗಲಲ್ಲಿ ಇಟ್ಟುಕೊಂಡು ಆನಂದಿಸುವುದು, ಈ ಪರಂಪರೆಯನ್ನು ಜಾನಪದ ಶಿಲ್ಪಗಳಲ್ಲಿ ನಮ್ಮ ಹಿರಿಯರು ಮೂಡಿಸಿಕೊಟ್ಟಿದ್ದನ್ನು ನೋಡಿದರೆ ನಮ್ಮ ಮಕ್ಕಳು ಆ ಮಗುವನ್ನು ಹೊಕ್ಕಳಲ್ಲಿ ಇಟ್ಟುಕೊಂಡು ಬೆಳೆಸಬೇಕು, ಆಮೇಲೆ ಅದಕ್ಕೆ ಪ್ರೀತಿ ಕೊಡಬೇಕು ಅನ್ನುವಂಥದ್ದು ಆ ಗೊಂಬೆಯಿಂದ ನಿರ್ಮಾಣ ಆಗ್ತದೆ. ಇಂಥ ಜಾನಪದ ಶಿಲ್ಪಗಳನ್ನು ಹುಡುಕಿ ಹುಡುಕಿ ತೆಗೆದು ಅವುಗಳನ್ನು ಕೂಡ ಲೇಖನ ರೂಪದಲ್ಲಿ ಬರೆದಾಗ ಆ ಎಲ್ಲ ಲೇಖನಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಪ್ರಕಟಣೆಗಾಗಿ ಕಳಿಸಿದಾಗ ಅಲ್ಲಿ ಆದಿಚುಂಚನಗಿರಿ ಮಠದವರು ಅಲ್ಲಿ ದತ್ತಿ ಪ್ರಕಟಣೆಗಾಗಿ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ಪ್ರಥಮ ಪ್ರಕಟಣೆ 2004ರಲ್ಲಿ ಪ್ರಕಟಣೆಯಾಗಿ 1000 ಪ್ರತಿಗಳು ಪೂರ್ತಿಯಾಗಿ ಮಾರಾಟ ಆಗಿದ್ದಕ್ಕೆ ಮಗದೊಮ್ಮೆ ಮತ್ತೊಮ್ಮೆ ಈ ಪ್ರತಿಯನ್ನು ಮರುಪ್ರತಿ ಮಾಡಬಹುದು ಅಂತ ನಾನು ಲೆಟರ್ ಕೊಟ್ಟಾಗ ಆ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿದ್ವಾಂಸರು ಗಣನೆಗೆ ತೆಗೆದುಕೊಂಡು ಇದು ಉತ್ತಮವಾದ ಕೃತಿ ಇದೆ, ದ್ವಿತೀಯ ಮುದ್ರಣವನ್ನು ಹಾಕೋಣ ಅಂಥೇಳಿ ಎರಡನೇ ಮುದ್ರಣವನ್ನು ಕೂಡ ಹಾಕಿ ಈಗ ಪ್ರಕಟಪಡಿಸಿ ಹೊರತಂದಿದ್ದಾರೆ. ಜೊತೆಗೆ ಇನ್ನೊಂದು ಕಲಾಕೃತಿ, ಈ ಗ್ರಾಮೀಣ ಭಾಗದಲ್ಲಿ ನಮ್ಮ ಗುಳೇದಗುಡ್ಡ ಭಾಗದಲ್ಲಿ ರೇಷ್ಮೆಯ ಉತ್ಪಾದನೆ, ರೇಷ್ಮೆಯ ಕಣದ ಉತ್ಪಾದನೆ ಮುಖ್ಯ ಆಗ್ತಾ ಇದೆ. ಆ ಕಣದ ಉತ್ಪಾದನೆ ಮಾಡಿ ಕೊನೆಗೆ ಉಳಿಯುವಂಥ ರೇಷ್ಮೆ ಎಳೆಗಳಿಂದ ಸುಂದರವಾದಂಥ ಕಸೂತಿ ಹಾಕುವ ಪರಂಪರೆ ಇಲ್ಲಿ ಬೆಳೆದಿತ್ತು. ಆ ಕಸೂತಿ ಪರಂಪರೆಯನ್ನು ಕೂಡ ಹೊರತರಲು ಅಲ್ಲಲ್ಲಿ ಇರುವಂಥ ಕಸೂತಿಗಳನ್ನು ಸಂಗ್ರಹ ಮಾಡಿ ಕಸೂತಿಯ ಮೂಲ, ಈ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಕಸೂತಿ ನಡೀತಾ ಇದೆ, ಅದಕ್ಕೆ ಏನು ಅಂತಿದ್ದಾರೆ ಅನ್ನೋದನ್ನು ನನ್ನ ಆತ್ಮೀಯ ಮಿತ್ರರಾದಂಥ SC Patil ಅವರು, ಜಾನಪದ ಬಗ್ಗೆ ಅವರು ಬಹಳ ಸಂಶೋಧನಾತ್ಮಕ ಸಂಶೋಧನಾ ಡಾಕ್ಟರೇಟ್ ಕೂಡ ಪಡೆದಿದ್ದಾರೆ. ಅವರಿಂದ ಮಾಹಿತಿ ಪಡೆದುಕೊಂಡಾಗ ಒಂದು ಜನಪದ ಕಸೂತಿ ಚಿತ್ರಕಲೆ, ದೇಶಿ ಕಸೂತಿ ಚಿತ್ರಕಲೆಯಿಂದ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಿಂದ ಮೂರನೇ ಕೃತಿಯನ್ನು ಹೊರಗೆ ತರ್ತದೆ. ಈ ಮೂರು ಕೃತಿಗಳು ನನ್ನನ್ನು ಬಹಳ ಉತ್ತಮವಾಗಿ ಬೆಳೆಸಿವೆ. ಇನ್ನು ಕೆಲವೊಂದು ಕಲಾ ಪ್ರದರ್ಶನಗಳ ವಿಮರ್ಶೆಗಳನ್ನು ಬರಿತಾ ಇದ್ದೆ. ಆ ವಿಮರ್ಶಾ ಲೇಖನಗಳನ್ನು ಈಗ ಲಲಿತಕಲಾ ಅಕಾಡೆಮಿಗೆ ಅದು ದೃಶ್ಯಶ್ರವೆ ಎನ್ನುವಂಥ ಪುಸ್ತಕ ಪ್ರಕಟಣೆಗಾಗಿ ಕಳಿಸಿದ್ದಾಗಿದೆ. ಇದು ಒಂದೆಡೆ ನನ್ನ ವೃತ್ತಿ ಬದುಕಿಗೆ, ಚಿತ್ರಕಲಾ ಕೃತಿಗೆ ಸಂಬಂಧಪಟ್ಟಂಥ ಕೃತಿಗಳಾದರೆ, ಇನ್ನು ಸಾಹಿತ್ಯಿಕವಾಗಿ ಇಲ್ಲಿ ಬೆಳೆಯಬೇಕಾದರೆ ಇಲ್ಲಿರುವಂಥ ಸಾಹಿತ್ಯ ವಲಯ, <clears throat> ಆಗಾಗ ನಾನು ರಕ್ತರಾತ್ರಿ ನಾಟಕ ನೋಡ್ತಾ ಇದ್ದೆ. ಇನ್ನು ಜನಪದ ಪರಂಪರೆಯ ದೊಡ್ಡಾಟ ಇದು ಚಂಪು ಶೈಲಿ ಇರುವಂಥ ಒಂದು ಭವ್ಯ ದೊಡ್ಡಾಟ, ಜನಪದ ನೃತ್ಯ, ಜನಪದ ಭಾಷೆ, ಜನಪದ ರಂಗಭೂಮಿ, ಆ ರಂಗಭೂಮಿ, ಆ ಬೆಳಕು, ಆ ಮಂಟಪ, ಆ ಮಂಟಪಕ್ಕೆ ಹಚ್ಚಿದಂಥ ಈ ಕೀಟಗಳು, ಬೋರಂಗಿ, ಸುಂದರವಾಗಿ ಕಾಣುವಂಥ ಬೋರಂಗಿ ಕೀಟಗಳ ಪಕ್ಕಗಳನ್ನು ಹಚ್ಚಿರುವುದು, ಅಲ್ಲಿ ಬರುವಂಥ ಮಾತುಗಳು, ಮದ್ದಳೆ, ಅಲ್ಲಿಯ ತಾಳ, ವಾದ್ಯ, ಇದೆಲ್ಲವೂ ಬಹಳ ಹಿಡಿಸಿಬಿಡ್ತಾ ಇದೆ. ಆ ಕಾರಣಕ್ಕಾಗಿ ದೊಡ್ಡಾಟದ ಗೀಳನ್ನು, ದೊಡ್ಡಾಟದ ನೋಡುವಂಥದ್ದನ್ನು, ಅದನ್ನು ವಿಮರ್ಶೆ ಮಾಡುವಂಥದ್ದನ್ನು ಬೆಳೆಸ್ಕೊಂಡು ಹೋದೆ. ಮುಂದೆ ಸಾಮಾಜಿಕ ನಾಟಕಗಳನ್ನು ಕೂಡ ನೋಡಿದೆ. ಇಲ್ಲಿ ಕರ್ನಾಟಕದ ಶೇಕ್ಸ್ಪಿಯರ್ ಅನ್ನುವಂಥ ಕಂದಗಾಲ ಹನುಮಂತರಾಯರ ರಕ್ತರಾತ್ರಿ ನಾಟಕಗಳು, ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಲ್ಲಿರುವಂಥ ಕಾವ್ಯ ಗದ್ಯ ನೋಡ್ತಾ ನೋಡ್ತಾ ಕೇಳ್ತಾ ಕೇಳ್ತಾ ಕೆಲವೊಂದು ಕವನಗಳನ್ನು ಕೂಡ ಬರೀಲಿಕ್ಕೆ ಪ್ರಾರಂಭಿಸಿದೆ. ಇಲ್ಲಿರುವ ಆತ್ಮೀಯ ಮಿತ್ರರಾದ ಮಹಾದೇವ್ ಕಣಿಮಿ, ಕುರಾನ, ಜೊತೆಗೆ ಭೀಮನಗೌಡ ಪಾಟೀಲ್, ಇಂಥವರೆಲ್ಲರ ಒಡನಾಟದಲ್ಲಿ ಕಾವ್ಯನೂ ಬರೀಲಿಕ್ಕೆ ಪ್ರಾರಂಭಿಸಿದೆ. ಈಗ ನೋವು ನಲಿವು ಅನ್ನುವಂಥ ಒಂದು ಕೃತಿಯನ್ನು ಇನ್ನೂ ಅಪ್ರಕಟಿದೆ, ಪ್ರಕಟಣೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕಳಿಸಲ್ಪಟ್ಟಿದೆ. ಅದರಿಂದ ಇನ್ನೂ ಏನೂ ಉತ್ತರ ಬಂದಿಲ್ಲ. ಆ ಉತ್ತರ ಬಾರದೇ ಇದ್ದರೆ ಅಥವಾ ನಕಾರಾತ್ಮಕ ಬಂದರೆ ಸ್ವತಃ ಹಾಕುವಂಥ ಉದ್ದೇಶವೂ ಇದೆ. ಈ ರೀತಿ ಕಾವ್ಯ ಸಾಹಿತ್ಯದೊಳಗೆ ಮತ್ತು ಕೆಲವೊಂದು ನನ್ನ ಆತ್ಮೀಯ ಮಿತ್ರರು ಬರೆದಂಥ ಪುಸ್ತಕಗಳ ಅವಲೋಕನಕ್ಕಾಗಿ ಕಳಿಸ್ತಾ ಇದ್ದರು. ಆ ಪುಸ್ತಕ ಅವಲೋಕನವನ್ನು ಕೂಡ ನಾನು ಮಾಡಿದ್ದೇನೆ.
ಚಿತ್ರಕಲಾ ಮಾಧ್ಯಮ ಯಾಕೆ ಸರಳವಾಗ್ತದೆ ಅಂದ್ರೆ ಎಲ್ಲ ಶಿಕ್ಷಣ ಬೋಧನೆಗಾಗಿ ಈ ದೃಶ್ಯ ಮಾಧ್ಯಮ, ಕಣ್ಣಿನಿಂದ ಆ ಚಿತ್ರಗಳನ್ನು ನೋಡ್ತಾ ಇದ್ದೇವೆ. ಚಿತ್ರಗಳ ಮುಖಾಂತರ ಏನಾದರೂ ನಾವು ಬೋಧಿಸಿದರೆ ಅದು ಮೆದುಳಿಗೆ ತಲುಪಿ, ಹೃದಯಕ್ಕೆ ತಲುಪಿ ಅದು ಅತಿ ಉಚ್ಚಾಯವಾಗಿ ಬೆಳೀತಾ ಇದೆ, ಪ್ರಗತಿ ಪಥದಲ್ಲಿ ಬೆಳೀತಾ ಇದೆ. ಇದು ಸರಳವಾದ ಚಿತ್ರಕಲಾ ಮಾಧ್ಯಮ ಎಲ್ಲವನ್ನೂ ಬೋಧಿಸಲು. ಇನ್ನು ಚಿತ್ರಕಲಾಕೃತಿಗಳ ರಚನೆ ಯಾಕೆ ಬೇಕು ಮಕ್ಕಳಿಂದ ದೊಡ್ಡವರಿಂದ ಅಂದ್ರೆ ಬದುಕಿನ ಪರಂಪರೆಯನ್ನು ಒಡಮೂಡಿಸುವಂಥ ದರ್ಪಣ ಅದಾಗ್ತಾ ಇದೆ. ಕೈ ಬೆರಳುಗಳಿಗೆ, ಆತ್ಮಕ್ಕೆ, ಹೃದಯಕ್ಕೆ, ಮನಸ್ಸಿಗೆ ಅತಿ ಬೇಗನೆ ಪ್ರಶಿಕ್ಷಣ ಕೊಡುವಂಥ ವಿದ್ಯೆ ಯಾವುದಾದ್ರೂ ಇದೆ ಅಂದರೆ ಅದು ಚಿತ್ರಕಲೆ. ಆ ಕಾರಣಕ್ಕೆ ಬದುಕಿಗೆ, ಮನುಷ್ಯನ ಬದುಕಿಗೆ ಪ್ರಾರಂಭದ ಭಾಷೆ, ಪ್ರಾರಂಭದ ಅಭಿವ್ಯಕ್ತಿ, ಕಾದಂಬರಿ ಅಭಿವ್ಯಕ್ತಿ, ಸಾಹಿತ್ಯ ಅಂದರೆ ಚಿತ್ರ. ಆ ಕಾರಣಕ್ಕೆ ನಾವು ಮಕ್ಕಳ ಬೆಳವಣಿಗೆಯಲ್ಲಿ ಶಿಕ್ಷಣ ಕೊಡುವಾಗ ಚಿತ್ರಕಲೆಯನ್ನು ಕೊಟ್ಟಾಗ ಕೌಶಲ್ಯಾಭಿವೃದ್ಧಿ ಆಗ್ತಾ ಇದೆ. ಆ ಚಿತ್ರಕಲೆ ಮಾಧ್ಯಮದಿಂದ ಏನೆಲ್ಲ ಬರುವ ಸಮಸ್ಯೆಗಳನ್ನು ಎದುರಿಸುವಂಥ ಶಕ್ತಿ ಆ ಚಿತ್ರಕಲಾ ವಿಷಯದ ಪಂಥಗಳಲ್ಲಿದೆ. ಅದರ ಮಾಧ್ಯಮದಿಂದ ಶಿಕ್ಷಣ ಕೊಡ್ತಾ ಹೋಗಬೇಕು. ನಾವು ಬೇಗನೆ ಯಾವುದನ್ನೇ ಜನಾಂಗಕ್ಕೆ, ಸಮುದಾಯಕ್ಕೆ ಮುಟ್ಟಿಸಬೇಕಾದ್ರೆ ಚಿತ್ರಕಲೆ ಉತ್ತಮವಾದ ಮಾಧ್ಯಮ ಆಗ್ತಾ ಇದೆ ಮತ್ತು ಅದು ಸೌಂದರ್ಯ ಪ್ರಜ್ಞೆಯನ್ನು ಕೊಡ್ತಾ ಇದೆ. ಮನುಷ್ಯನ ವಿಕಾರ ರೂಪಗಳನ್ನು ದಬ್ತಾ ಇದೆ, ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸ್ತಾ ಇದೆ, ಮನುಷ್ಯನನ್ನು ಶಾಂತ ಆಧ್ಯಾತ್ಮಿಕದೆಡೆಗೆ ಒಯ್ತಾ ಇದೆ. ಆ ಕಾರಣಕ್ಕೆ ಚಿತ್ರಕಲೆ ನನ್ನ ಮೂಲ ವೃತ್ತಿಯಾಗಿ, ಮೂಲ ಹವ್ಯಾಸವಾಗಿ, ಮೂಲ ಜೀವದ ಶೆಲೆಯಾಗಿ ಬೆಳೀತಾ ಇದೆ. ಅದರೊಂದಿಗೆ ನನ್ನ ಬದುಕು.